ಸಂವಿಧಾನದಲ್ಲಿ ಅಂಬೇಡ್ಕರ್ ಮಹಿಳೆಯರಿಗೆ ಅವಕಾಶ ಕೊಡದಿದ್ರೆ ಅವ್ರು ಯಾರೂ ಕೇರೆ ಅಂತಿರ್ಲಿಲ್ಲ. ಈಗ ನಮ್ಮ ಈ ಅಮ್ಮ ಓದಿದ್ದಾರೆ ಚೆನ್ನಾಗಿ, ನಮ್ಮ ನಮ್ಮ ಇಸ್ಲಾಂ ಲೇಡಿ, ನಮ್ಮ ಪಾರ್ಟಿ ಲೀಡ್ರು ಅವರು, I A S ಕೆಲವರು ಕೋಚಿಂಗ್ ಕೊಡ್ತಾರೆ, I A ಎಸ್ನವರು ಕೋಚಿಂಗ್ ಕೊಡ್ತಾರೆ. ಅವರು ಸ್ವಲ್ಪ ಮಾತಾಡಬೇಕಾಗಿತ್ತು, ಸಮಯ ಆದ್ದರಿಂದ ಇನ್ನೊಂದು ಸಭೆಗೆ ಮಾಡೋಣ ಅಂದ್ಬಿಟ್ಟು. ಸೊ ನನಗೆ ಗೌರವ ಬೇಕು, ವ್ಯಕ್ತಿ ಗೌರವ, ಸ್ಥಾನಮಾನ ಬೇಕು, ಅವಕಾಶ ಬೇಕು, ಸಮಾನತೆ ಬೇಕು, ಧಾರ್ಮಿಕ ಸ್ವತಂತ್ರ ಬೇಕು ಅಂತ ಸಂವಿಧಾನ ಹೇಳ್ತೆ ಎಲ್ರಿಗೂ. ಇದು ನಮ್ಗೆ ಗೊತ್ತಿಲ್ದೇನೆ ಬಿ ಜೆ ಪಿ ಯಾಕೆ ಅವ್ರು ಇಷ್ಟ ಬಂದಾಗ ಹೇಳಿ ಎಲ್ಲರನ್ನೂ ಸ ಅಣ್ಣ ತಮ್ಮಂದಿರಿಗೆಲ್ಲ ಹೊಡೆದು ಆಳ್ತಾ ಆಳಕ್ಕೆ ನೋಡ್ತಾ ಇದ್ದಾರೆ. ಸಂವಿಧಾನ ಹಿಂಗೆ ಹೇಳಿದ್ಮೇಲೆ ಎಲ್ರಿಗೂ ಆ ಕಾರಣಕ್ಕೇ ರಾಜ್ಯ ಸರ್ಕಾರ ಸಂವಿಧಾನ ಜಾಗೃತಿ ಸಮಾವೇಶ ಮಾಡಿ ನಿಮ್ಮೆಲ್ಲ ಪಂಚಾಯತ್ಗಳು ನೀವೇ ಮಾಡಿದ್ದೀರಿ, ಅಂದಮೇಲೆ ಚರ್ಚೆನೂ ಮಾಡಿದ್ದೀರಿ. ದೇಶದಲ್ಲಿ ಈಗ ಚರ್ಚೆ ಆಗ್ತಿರ್ತಕ್ಕಂಥದ್ದೇ ಸಂವಿಧಾನ. ಯಾಕೆ ಚರ್ಚೆ ಆಗಿದೆ ಅಂದರೆ ಎಲ್ಲ ಧರ್ಮಗಳು ಸಂವಿಧಾನದಲ್ಲಿ ಒಂದೇ, ಎಲ್ಲರೂ ಸಮಾನರು, ಭಾರತದಲ್ಲಿರೋ ನಾವೆಲ್ಲ ಭಾರತೀಯರು, ಮತ್ತು ಸಂವಿಧಾನದಲ್ಲಿ ಎಲ್ಲ ಜನರಿಗೆ ಹಕ್ಕನ್ನು ಕೊಟ್ಟಿದೆ, ಅವಕಾಶಗಳನ್ನು ಕೊಟ್ಟಿದೆ. ಅಭಿವೃದ್ಧಿ ಆಗೋದಕ್ಕೆ ಅಲ್ಲಿ ಮಾರ್ಗಗಳು, ವ್ಯವಸಾಯ ಹೆಂಗಿರಬೇಕು, ನೀರಾವರಿ ಹೇಗಿರಬೇಕು, ಗ್ರಾಮೀಣ ಅಭಿವೃದ್ಧಿ ಹೇಗಿರಬೇಕು, ಯೋಜನೆಗಳು ಹೆಂಗಿರಬೇಕು ಅಂತ ಎಲ್ಲನೂ ಕೊಟ್ಟು ಅದನ್ನು ಬಿಟ್ಟುಬಿಟ್ಟು ಬಿ ಜೆ ಪಿಯವರು ಬೇರೆ ಬೇರೆ ಕೆಲಸ ಮಾಡಕ್ಕೆ ಹೊರಟ್ರಲ್ಲ, ಅದಕ್ಕೆ ಜಾಗೃತಿ ಮಾಡ್ತೀವಿ. ಈಗ ಮೊದಲನೇ ಬಾರಿಗೆ ಪ್ರಧಾನಮಂತ್ರಿಗಳು ಭಾಷಣ ಮಾಡುವಾಗ ಸಂವಿಧಾನ ಹಿಡ್ಕೊಂಡು ಎತ್ಕೊಂಡು ಮಾತಾಡ್ತಿದ್ರು ಫಸ್ಟ್ ಟೈಮು ಪ್ರಧಾನಮಂತ್ರಿಗಳು. ಈಗ ನೋಡಿ, ದೇಶದಲ್ಲಿ ಯಾರಾದರೂ ಮಾತಾಡಲಿ, ಕಾನ್ಸ್ಟಿಟ್ಯೂಷನ್ ಬಿಟ್ಟು ಯಾರು ಮಾತಾಡೋದಿಲ್ಲ. ಅದಿದೆ ಅಂದರೆ ನಾವಿದ್ದೀವಿ, ಅದು ರಕ್ಷಣೆ ಆಗಿದೆ ಅಂದರೆ ನಾವು ರಕ್ಷಣೆ ಆಗ್ತೀವಿ ಜನಗಳು. ಸಂವಿಧಾನ ಇಲ್ಲದೆ ಇದ್ರೆ ನಾವಿರೋದಿಲ್ಲ. ಇದು ನಮಗೆ ಅರ್ಥ ಆಗಬೇಕು. ಅದಕ್ಕೆ ಸಂವಿಧಾನ ಉಳಿದು, ಸಂವಿಧಾನ ಉಳಿತದೆ ಅಂದರೆ ಅಭಿವೃದ್ಧಿ ಮಾಡ್ತೀವಿ ಅಂತ, ಅವಕಾಶ ಕೊಡ್ತೀವಿ ಅಂತ, ಹಕ್ಕುಗಳ ರಕ್ಷಣೆ ಮಾಡ್ತೀವಿ ಅಂತ, ಎಲ್ಲ ಧರ್ಮಗಳ ಆಚಾರ ವಿಚಾರಗಳಿಗೆ ಸ್ವತಂತ್ರವಾಗಿ ಮುಕ್ತವಾಗಿ ಆಚರಣೆ ಮಾಡ್ಬೋದು ಅಂತ. ಅದಕ್ಕೆ ಬಂಡೆ ಬಂಡೆ ಥರ ನಿಂತಿರೋದು ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಯಾಕೆ ಅಧಿಕಾರಕ್ಕೆ ಬರಬೇಕು ಅಂದರೆ ಪ್ರಜಾಪ್ರಭುತ್ವ ಇರಬೇಕು, ಸಂವಿಧಾನ ಇರಬೇಕು. ಕಾಂಗ್ರೆಸ್ ವೀಕ್ ಆದರೆ ಇಡೀ ದೇಶದ ಜನತೆ ಎಲ್ಲ ವೀಕ್ ಆಗೋಗ್ತೀವಿ. ಬಿ ಜೆ ಪಿ ಜನರ ಪಾರ್ಟಿ ಅಲ್ಲ. ಪ್ರಧಾನಮಂತ್ರಿಗಳು ಮಾತಾಡೋದು ನೋಡಿ, ಅವರೆಂದು ಏನು ನಮ್ಮ ದೇಶದ ಜನ, ಕೂಲಿ ಕಾರ್ಮಿಕರು, ವಲಸೆ ಕಾರ್ಮಿಕರು, ಮಹಿಳೆಯರು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ರೈತರು, ಹಳ್ಳಿಗಳು ಎಷ್ಟು ಕಷ್ಟ ಇದೆ, ಏನು ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವ್ರ ಜೀವನಕ್ಕೆ ಹತ್ತು ವರ್ಷದಲ್ಲಿ ಇಂತಿಂಥ ಕೆಲಸ ಮಾಡಿದ್ರೆ ಅಂತ ಹೇಳೋದೇ ಇಲ್ಲ.
ಇವನು ಸಿದ್ದರಾಮಯ್ಯ ಹಂಗೆ ಮಾಡ್ದ, ಡಿ ಕೆ ಶಿವಕುಮಾರ್ ಹಿಂಗೆ ಮಾಡ್ದ, ಇವ್ರು ಹಿಂಗೆ ಲೂಟಿ ಮಾಡಿದ್ರು, ಅವ್ರು ಅಲ್ಲಿ ಹೊಡೆದ್ರು, ಇದು ಈ ಥರ ಮಾಡ್ತಾರೆ ಅಂತ ಬಿಟ್ಟರೆ ನಮ್ಮ ಜನರ ಜನಜೀವನದ ಬಗ್ಗೆ ನಾನು ಏನು ಮಾಡಬೇಕು ಪ್ರಧಾನಮಂತ್ರಿ ಆಗಿ ಅಂತ ಮಾತಾಡ್ದಿರೋದು ಕೇಳಿದ್ರೆ, ಪ್ರಧಾನಮಂತ್ರಿ ಆದಂಥವ್ರು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ಊರು ಪುರಸಭೆಯ ಹದಿನೆಂಟು ಸಾವಿರ ಮತದಾರರ ಮನಸ್ಸನ್ನು ಗೆಲ್ಲಬೇಕು. ಹದಿನೆಂಟು ಸಾವಿರ ಹನೂರು ಮತದಾರರು ಗೆಲ್ಲಬೇಕು. ಗೆಲ್ಲಬೇಕಾದ್ರೆ ಹಿಂದೆ ಇದ್ದವ್ರು ಏನು ಮಾಡಿದ್ರು, ನಾವೇನು ಮಾಡಿದ್ದೀವಿ, ಇದನ್ನ ಹೇಳ್ಬೇಕು. ಶಂಕರೇಗೌಡರು ಮತ್ತು ಪಾರ್ಸಾರ್ಥಿ ಅವರು ಅಭಿವೃದ್ಧಿ ಕೆಲಸ ಹೇಳಿದ್ರು. ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯೋ ನೀರು ಬೇಕು ಅನ್ನೋ ಕಾರಣಕ್ಕೆ ಒಂದು ಡ್ಯಾಮ್ನೇ ಹಾಕಿದ್ರು. ನದಿಗೆ ಹಾಕಕ್ಕೆ ಬರಲ್ಲ, ನೀರು ಹತ್ತಾ ಇರಲಿಲ್ಲ ಹೊಳೆಯಿಂದ ಜಾಕ್ವೆಲ್ಗೆ ಅಲ್ವಾ ಪಾರ್ಸಾರ್ಥಿ ಅವರೇ, ಆಗ್ತಾ ಇರಲಿಲ್ಲ. ಮತ್ತು ಯಾರ್ಯಾರು ಇಲ್ಲಿಗಲ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಬ್ಬು ಭತ್ತ ಬೆಳಿತಿದ್ರು ಅವರೆಲ್ಲ ಅಂಗಡಿ ಬೆಳ್ಕೋಬೇಕು ಅಂದ್ಬಿಟ್ವಿ. ಅವ್ರಿಗೆ ಹೇಳ್ಬೇಕು, ಸ್ವಾಮಿ ನಿಮಗೆಲ್ಲ ಈ ಥರ ಸಹಾಯ ಮಾಡಿದ್ದೀವಿ, ನಮಗೆ ಸಹಾಯ ಮಾಡ್ಬೇಕು ನೀವು ಅಂತ ಹೇಳ್ಬೇಕು. ನಾನು ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿದ್ದಾಗ ಇಷ್ಟೊಂದು ಜನ ಇರಲಿಲ್ಲ. ಇಲ್ಲಿರೋರು ಕೆಲವರು ಆ ಪಾರ್ಟಿಲಿದ್ರು, ಕೆಲವರು ಈ ಪಾರ್ಟಿಲಿದ್ರು. ಈಗ ಎಲ್ಲರೂ ಒಂದೇ ಪಾರ್ಟಿ ಕಾಂಗ್ರೆಸ್ ಇದ್ದೀವಿ. ನಾನೆಲ್ಲರ ಮುಖ ನೋಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಮಹೇಶ್ ಬಂದಿಲ್ಲ, ಆಮೇಲೆ ಅಂಗಡಿ ಸೋಮು ಕಾಣ್ತಾ ಇಲ್ಲ. ಆ ಎಲ್ಲಿ ಎಲ್ಲಿದ್ರು? ಎಲ್ಲಿ ಕೈ ಎತ್ತಿಲ್ಲಿ ಇದನ್ನ ಪಚ್ಚೆ ಉಟ್ಕೊಂಡಿರ್ತಾನೆ ಯಾವಾಗಲೂ ಅವನು. ಆ ಇದೇನಾ ರೆಡ್ಡಿ ಇದ್ರೆ ಮಹೇಶ್ ಇಲ್ವಾ? ಎರಡು ಸಾವಿರ ಪಂಚಾಯತಿಗಳು ಬೂತ್ಗಳಿಗೆ ಹೋಗ್ಬೇಕು, ಸಾವಿರಾರು ಹಳ್ಳಿಗಳನ್ನ ಭೇಟಿ ಮಾಡಬೇಕು. ವ್ಯಾಪ್ತಿಯ ಏರಿಯಾನ ಒಂದು ತಿಂಗಳಲ್ಲಿ ಕವರ್ ಮಾಡೋದು ಕಷ್ಟ. ಹನೂರು ಕ್ಷೇತ್ರ ಒಂದನ್ನು ಕವರ್ ಮಾಡೋಕ್ಕೆ ಎರಡು ತಿಂಗಳು ಬೇಕು. ನಾನು ಎರಡು ಮೂರು ದಿನ ಹೋಗಿದ್ದೆ ಬೆಟ್ಟದ ತುದಿನಲ್ಲಿ. ಅದೊಂದು ಕ್ಷೇತ್ರ ಕವರ್ ಮಾಡೋಕ್ಕೆ ಎರಡು ತಿಂಗಳು ಬೇಕು ಅಲ್ಲಿ, ಅಷ್ಟು ದೊಡ್ಡದು, ನೂರ ಎಪ್ಪತ್ತು ಕಿಲೋಮೀಟರ್ ರೇಡಿಯಸ್. ಹೀಗಾಗಿ ಈ ಚುನಾವಣೆ ಜವಾಬ್ದಾರಿ ಸಂಪೂರ್ಣವಾಗಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಯುವಕರಿಗೆ ಜವಾಬ್ದಾರಿ. ಕೆಲಸ ಏನು ಹೇಳ್ತೀರಿ ನೀವು, ಏನು ಅಭಿವೃದ್ಧಿ ಆಗಬೇಕು ಅದು ಮಾಡ್ಕೊಡೋದು ನನ್ನ ಜವಾಬ್ದಾರಿ. ಮತ್ತು ನಮ್ಮ ರಮೇಶ್ ಒಂದು ಒಳ್ಳೆ ಸಲಹೆ ಕೊಟ್ಟಿದ್ರು, ಅವ್ರಿಗೆ ಜವಾಬ್ದಾರಿ ಕೊಟ್ಟು ಈ ಭಾಗದಲ್ಲಿ ಜನಸಂಪರ್ಕ ಮಾಡ್ಕೊಂಡು ಏನು ತೊಂದರೆ ಇದೆ ಅವ್ರ ಲಿಸ್ಟ್ ಮಾಡ್ಕೊಂಡು ನಿಮ್ಮ ಗಮನಕ್ಕೆ ತಂದರೆ ಅದನ್ನು ಬಗೆಹರಿಸ್ಬೋದು ಅಂತ ಒಳ್ಳೆ ಸಲಹೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನದಲ್ಲಿ ಮಾಡೋಣ. ಅದು ನಿಜವಾಗ್ಲೂ ಒಳ್ಳೆ ಸಲಹೆ.
ಈಗ ಈ ಚುನಾವಣೆಯಲ್ಲಿ Bannur J D S B J P ಒಂದಾಗಿದ್ದಾರೆ ಎಲ್ಲ ಕಡೆ. ಜೆ ಡಿ ಎಸ್ ಒಂದೇ ಇದ್ದರೆ ಒಂಥರ ಆಲೋಚನೆ ಇತ್ತು ಜನಗಳದ್ದು. J D S B J ಪಿಗೆ ಸೇರಿದ ಮೇಲೆ ಅದು ನಿಜವಾಗ್ಲೂ ರೈತರ ಪರ ಇದೆಯಾ, ಹಳ್ಳಿಯವ್ರ ಪರ ಇದೆಯಾ, ಅಭಿವೃದ್ಧಿ ಪರ ಇದೆಯಾ ಅಂತ ನೋಡಬೇಕು. ನಾವು ರೈತರು ಸ್ವಲ್ಪ ಭಾಗ ವಹಿಸಿದ್ದು ಜೆ ಡಿ ಎಸ್ ಸ್ವಲ್ಪ ರೈತರು ನೀರಾವರಿ ಇದೆ ಅಂತ. ಬಿ ಜೆ ಪಿಗೆ ಅದು ಯಾವುದು ಚಿಂತೆ ಇಲ್ವಲ್ಲ, ನೀರಾವರಿನೂ ಇಲ್ಲ, ವ್ಯವಸಾಯನೂ ಇಲ್ಲ. ಅವರೇನಿದ್ರು ಅದಾನಿ ಮತ್ತು ಅಂಬಾನಿ ಪರ ಇರ್ತಾರೆ, ನಮ್ಮ ನಮ್ಮ ಪರ ಇರೋದಿಲ್ಲ ಅವರು. ರೈತರ ಪರ, ಹಳ್ಳಿಗಳ ಪರ, ಮಧ್ಯಮ ವರ್ಗದ ಪರ, ದಲಿತರ ಪರ ಅವರು ಇರೋದೇ ಇಲ್ಲ. ಹೀಗಾಗಿ ನಾವು ಕಳೆದ ಸಾರಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಲೀಡನ್ನು ಕೊಟ್ಟಿದ್ರಿ ಅಲ್ವಾ? ಹದಿನೆಂಟ ಹದಿನೆಂಟು ಸಾವಿರ ಹೆಚ್ಚು, ಹದಿನಾರು ಸಾವಿರದ ಹದಿನೆಂಟು ಸಾವಿರದ ಎಂಟುನೂರು ಓಟ್ಗಳನ್ನು ಕೊಟ್ಟಿದ್ರು. ಈ ಸಾರಿ ನಿಮ್ಮನ್ನೆಲ್ಲ ನೋಡಿದ್ರೆ ಇನ್ನೂ ಉತ್ಸಾಹದಿಂದ ಇನ್ನೂ ಹೆಚ್ಚಿನ ಬೆ ಲೀಡನ್ನು ತಗೊಳ್ಳೋಕ್ಕೆ ಸಾಧ್ಯ ಇದೆ. ನಾಲ್ಕು ವರ್ಷ ಅಧಿಕಾರ ಇದೆ ಇನ್ನು. ನಾವೆಲ್ಲ ಕೆಲಸ ಮಾಡೋಣ, ಅಭಿವೃದ್ಧಿ ಮಾಡೋಣ. ನಮ್ಮ ಪಟ್ಟಿ ಮಾಡಿಕೊಂಡು ನಮ್ಮ ಏರಿಯಾನ, ನಮ್ಮ ಕ್ಷೇತ್ರನ, ನನಗೆ ನಲವತ್ತು ವರ್ಷ ಬೆಳೆಸಿದ್ದೀರಿ ನೀವು, ನಲವತ್ತು ವರ್ಷ ಆಶೀರ್ವಾದ ಮಾಡಿದ್ದೀರಿ, ಹತ್ತು ಎಲೆಕ್ಷನ್ ನಿಲ್ಲಿಸಿದ್ದೀರಿ, ಆರು ಸಾರಿ ಗೆಲ್ಲಿಸಿ ನಾಲ್ಕು ಸಾರಿ ಮಂತ್ರಿ ಮಾಡಿದ್ದೀರಿ. ಸೊ ಈ ಋಣನ ವಾಪಸ್ ಕೊಡ್ಬೇಕಲ್ಲ, ಋಣನ ವಾಪಸ್ ತೀರಿಸ್ಬೇಕಲ್ಲ ಕೃತಜ್ಞತಾಪೂರ್ವಕವಾಗಿ.